ಇದೇ ಒಂದು ದಿವಸ ನಾನು ಹಾಕ್ತೀನಿ ಅಂತ ಹೇಳಿದ್ದೀನಿ ಮುಂದೊಂದು ದಿವ್ಸ ಆಶೆ ಇದೆ ದುರಾಶೆ ಇಲ್ಲ ಮತ್ತೆ ನಾನು ಆದರೆ ಒಂದು ದಿವಸ ನಾನು ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ ಕೇಳಿ ನಾನು ಪದೇ ಪದೇ ನೀನು ಉತ್ತರ ಕೊಟ್ಟಿದ್ದೀನಿ ಇದಕ್ಕೆ ಎಂ ಬಿ ಪಾಡ್ಲಿಕ್ಕಿಂತ ಸೀನಿಯರ್ ಯಾರು ಇದ್ರೆ ದಿವಸ ನಾನು ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ ಪರಮೇಶ್ವರ್ ಅವರು ನಾವೆಲ್ಲ ಒಂದೇ ಇದರಲ್ಲಿ ಇದ್ದೀನಿ ನಾನು ಎಂ ಬಿ ಪಾಟ್ರಕ್ಕಿಂತ ಸೀನಿಯರ್ ಆದಾಗ ಡಿ ಕೆ ಶಿವಕುಮಾರ್ ಅವರು ಸತೀಶ್ ಅವರು ಪರಮೇಶ್ವರ್ ಎಲ್ಲರಿಗಿಂತ ಸೀನಿಯರ್ ಆದಂಗೆ ಅವರು ಅವ್ರು ಯಾರೇ ಇದ್ರೂ ಮಲ್ಲಿಕಾರ್ಜುನ್ ಖರ್ಗೆ ಅವರದ ಸಿದ್ದರಾಮಯ್ಯವ್ರದ್ದಾರೆ ನಮ್ಗಿಂತ ಸೀನಿಯರ್ಸ್ ಆರ್ ದೇಶಪಾಂಡೆ ಇದಾರೆ ಇಲ್ಲ ಅಂತಲ್ಲ ಆದರೆ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಈಗ ಇಲ್ಲ ಈಗ ಕುರ್ಚಿ ಖಾಲಿ ಇಲ್ಲ ಅವಾಗ ಇದು ಸೀನಿಯಾರಿಟಿ ಜೂನಿಯಾರಿಟಿ ಪ್ರಶ್ನೆ ಬರೋದಲ್ಲ ನಾನು ಹೇಳಿದ್ನಿ ಶರದ್ ಪಾರ್ ಅವರು ಇದನ್ನು ಕೊಟ್ಟಿದ್ದೀನಿ ನಮ್ಮಲ್ಲಿ ಸಹ ಗುಂಡ್ರವರು ಕೊಟ್ಟಿದ್ದೀನಿ ದೇವರಾಜ್ರು ಕೊಟ್ಟಿದ್ದೀನಿ ನಾನು ನಿನ್ನೆ ನೋಡ್ತಾ ಇದ್ದೆ ಒಂದು ಸ್ವಲ್ಪ ಅದರಲ್ಲಿ ನೂರಾರು ಜನ ಕಾಂಗ್ರೆಸ್ನಲ್ಲಿ ನಮ್ಮ ಪಕ್ಷದಿಂದನು ಕೂಡ ಬೇರೆ ಪಕ್ಷದಿಂದ ಕೂಡ ಇಪ್ಪತ್ತ ಎಂಟು ವಯಸ್ಸಿನಿಂದ ಒಂದು ಆರ್ನೂರು ಜನ ತುಂದ್ರ ಸಹ ಮುಖ್ಯಮಂತ್ರಿಗಳಾಗಿದ್ದಾರೆ ಅದು ಚರ್ಚೆಯಲ್ಲಿ ಈಗ ಮುಖ್ಯಮಂತ್ರಿಗಳಾಗುವಂಥದ್ದು ಬಿಡುವುದು ಇದು ಅಪ್ರಸ್ತುತ ಇದು ನಾನು ಹೇಳಿದ್ದು ಮುಂದೆ ಒಂದು ದಿವಸ ನಾನು ಆಗ್ತೀನಿ ಅಂತ ಹೇಳಿದ್ದೀನಿ ಮುಂದೊಂದು ದಿವಸ ಇದೆ ಆಶೆ ಇದೆ ದುರಾಶೆ ಇಲ್ಲ ಮತ್ತು ನಾನು ಆದರೆ ಇತ್ತು ದಿವಸ ನಾನು ಜನರಿಗೆ ಒಳ್ಳೇದು ಮಾಡಬೇಕು ಹೇಳಿ ನಾನು ನೀರಾವರಿ ಮಂತ್ರಿ ಆದರೆ ಇವತ್ತಿರ ಮಮದಾಪುರ್ ಕೆರೆ ಇವತ್ತು ಇಷ್ಟೆಲ್ಲ ಜನ ಇಪ್ಪತ್ತೈದು ಹಳ್ಳಿ ಜನ ಸುಖದಿಂದ ಇದ್ದಾರೆ ನಾನು ಮುಖ್ಯಮಂತ್ರಿ ಆದರೆ ಒಂದು ದಿವಸ ವಿಜಯಪುರ ಜಿಲ್ಲೆ ಜನರಿಗೆ ಸಂತೋಷ ಅಲ್ಲ ಕರ್ನಾಟಕ ಜನರಿಗೆ ಸಂತೋಷ ಅಲ್ಲ ಒಳ್ಳೆಯದು ಒಳ್ಳೆ ಕೆಲಸ ಮಾಡ್ತೀನಿ ಆ ವಿಶ್ವಾಸ ನನಗಿದೆ ಆದರೆ ಈಗ ನಾನು ಸಿದ್ದರಾಮಯ್ಯನವರ ಅಥವಾ ಬೇರೆ ಯಾರದ ಬೇರೆ ಯಾರೇ ಒತ್ತಾಗಲೇ ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಕೆಲವೂ ಕೂಡ ಶಾಸಕರು ನಿರ್ಧಾರ ಮಾಡಬೇಕಾಗ್ತದೆ ಅದನ್ನು ಬಿಟ್ಟು ನಾನು ನಾನು ಇನ್ನೇನು ಕೂಡ ಅದನ್ನ ಮುಖ್ಯಮಂತ್ರಿ ಆಗಬೇಕಂದ್ರೆ ಸ್ವಯಂ ಘೋಷಿತ ಆಗೋಂಗಿಲ್ಲ ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ ಶಾಸಕ ನಿರ್ಧಾರ ಮಾಡಬೇಕಾಗ್ತದೆ ಮತ್ತು ಯಾರನ್ನು ತೆಗೆದು ಗಿಗಿದು ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕುವಂಥ ಪ್ರಶ್ನೆ ಬರೋದಿಲ್ಲ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ ಮುಂದೊಂದು ದಿವಸ ನಾನು ಆಗ್ತೀನಿ ಅದು ಮಾತು ಬರ್ತಬಾರ್ದಿಲ್ಲ